Audio Jungle.
ಮಳೆ ಚಳಿ ಎನ್ನದೆ ಪ್ರತಿನಿತ್ಯ ಬೆಳಿಗ್ಗೆ ಮನೆ ಮನೆಗೆ ಸುದ್ದಿಮನೆಯ ವರದಿಯನ್ನು ತಲುಪಿಸುವ ಬಹುದೊಡ್ಡ ಜವಾಬ್ದಾರಿ ಪತ್ರಿಕಾ ವಿತರಕರ ಪಾತ್ರ ನಿಜಕ್ಕೂ ಅದ್ವಿತೀಯ ಎಂದು ಬೇಲೂರು ತಾಲೂಕು ಪತ್ರಕರ್ತರ ಸಂಘದ ಅಧ್ಯಕ್ಷ ರಘುನಾಥ್ ಹೇಳಿದರು.
ಪಟ್ಟಣದ ಪತ್ರಕರ್ತರ ಭವನದಲ್ಲಿ ತಾಲೂಕು ಪತ್ರಕರ್ತರ ಸಂಘ ಹಮ್ಮಿಕೊಂಡಿದ್ದ ರಾಜ್ಯ ಪ್ರಥಮ ಪತ್ರಿಕಾ ವಿತರಕರ ಜಿಲ್ಲಾ ಸಮ್ಮೇಳನದ ಆಹ್ವಾನ ಪತ್ರಿಕೆ ಮತ್ತು ಲಾಂಛನ ಬಿಡುಗಡೆಗೊಳಿಸಿ ಮಾತನಾಡಿದ ಅವರು, ಜಗತ್ತು ಎಷ್ಟೇ ಮುಂದುವರೆದರೂ ಕೂಡ ನಮ್ಮ ಸಾಮಾಜಿಕ ಜಾಲತಾಣದ ಅಬ್ಬರದ ನಡುವೆ ಮುದ್ರಣ ಮಾಧ್ಯಮ ಇಂದಿಗೂ ತನ್ನದೇ ಆದ ಛಾಪು ಮೂಡಿಸಿದ ಹಿನ್ನೆಲೆಯಲ್ಲಿ ಪತ್ರಿಕಾ ವಿತರಕರ ಪಾತ್ರ ಹಿರಿದು. ಚನ್ನರಾಯಪಟ್ಟಣದಲ್ಲಿ ಹಮ್ಮಿಕೊಂಡ ಜಿಲ್ಲಾ ಪತ್ರಿಕಾ ವಿತರಕರ ಸಮ್ಮೇಳನಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಲು ತಿಳಿಸಿದರು. ಪತ್ರಕರ್ತರ ಸಂಘದ ಕಾರ್ಯದರ್ಶಿ ಬಿಬಿ ಶಿವರಾಜ್ ಮಾತನಾಡಿ, ಪತ್ರಕರ್ತರು ಮತ್ತು ಪತ್ರಿಕಾ ವಿತರಕರು ಒಂದೇ ನಾಣ್ಯದ ಎರಡು ಮುಖಗಳಿದ್ದಂತೆ. ಅವರ ಕಾರ್ಯವೈಖರಿ ನಿಜಕ್ಕೂ ಅಪಾರವಾಗಿದೆ. ಬೇಲೂರಿನ ಪತ್ರಿಕಾ ವಿತರಕರು ಕೂಡ ಉತ್ತಮವಾಗಿ ಕೆಲಸ ಮಾಡುತ್ತಿದ್ದಾರೆ. ಅಲ್ಲದೆ ಈಗಾಗಲೇ ರಾಜ್ಯಾದ್ಯಂತ ವಿತರಕರು ಸಂಘಟನೆ ಆಗಿರುವುದು ನಿಜಕ್ಕೂ ಉತ್ತಮ ಬೆಳವಣಿಗೆ. ಇದರ ಜೊತೆಯಲ್ಲಿ ಇದೇ ಪ್ರಪ್ರಥಮ ಬಾರಿಗೆ ಹಾಸನ ಜಿಲ್ಲೆಯಲ್ಲಿ ಸಮ್ಮೇಳನವನ್ನು ಆಯೋಜಿಸಿರುವುದು ನಿಜಕ್ಕೂ ಶ್ಲಾಘನೀಯ. ಅಲ್ಲದೆ ಮುಂದಿನ ದಿನಗಳಲ್ಲಿ ವಿತರಕರ ದಿನಾಚರಣೆ ಸಂಘದ ವತಿಯಿಂದ ಆಚರಿಸಲು ಕಾರ್ಯಪ್ರವೃತ್ತರಾಗುತ್ತೇವೆ. ಅವರಿಗೆ ಎಲ್ಲ ರೀತಿಯ ಸಂಪೂರ್ಣ ಸಹಕಾರವನ್ನು ನಮ್ಮ ಸಂಘದ ವತಿಯಿಂದ ನೀಡಲಾಗುತ್ತದೆ ಎಂದರು. ಹಾಸನ ಜಿಲ್ಲಾ ಪತ್ರಕರ್ತರ ಸಂಘದ ಉಪಾಧ್ಯಕ್ಷ ಡಿಬಿ ಮೋಹನ್ ಕುಮಾರ್ ಮಾತನಾಡಿ, ಪತ್ರಿಕಾ ವಿತರಕರಿಗೆ ನಾನು ಅಧ್ಯಕ್ಷರಾದ ಸಂದರ್ಭದಲ್ಲಿ ಅಭಿನಂದನೆ ಸಲ್ಲಿಸುವ ವಾಡಿಕೆ ಬೆಳೆದುಕೊಂಡು ಬಂದಿದೆ. ಸಮಾಜದಲ್ಲಿ ಓದುಗರ ಮನೆ ಬಾಗಿಲಿಗೆ ಪತ್ರಿಕೆ ತರುವ ಪತ್ರಿಕಾ ವಿತರಕರು ನಿಜಕ್ಕೂ ಸೇನಾನಿಗಳು ಎಂದು ಬಣ್ಣಿಸಿದರು. ಖಜಾಂಚಿ ಎನ್ ಅನಂತು ಮಾತನಾಡಿ, ಆಧುನಿಕ ಎಲೆಕ್ಟ್ರಾನಿಕ್ ಮಾಧ್ಯಮಗಳ ಪೈಪೋಟಿ ನಡುವೆ ಪತ್ರಿಕೆಗಳಿಗೆ ಇಂದಿಗೂ ಓದುಗರು ಮಾನ್ಯತೆ ನೀಡುತ್ತಾ ಬಂದಿದೆ. ಸರ್ಕಾರ ಪತ್ರಿಕಾ ವಿತರಕರಿಗೆ ಹೆಚ್ಚಿನ ಸೌಲಭ್ಯ ಕಲ್ಪಿಸಬೇಕು ಎಂದು ಒತ್ತಾಯಿಸಿದರು. ಕೇವಲ ಪತ್ರಕರ್ತರು ಸಹ ವಿತರಕರಾಗಿ ಸೇವೆ ಸಲ್ಲಿಸುತ್ತಿರುವ ಹಲವಾರು ನಿದರ್ಶನಗಳಿದ್ದು ಅವರಿಗೆ ಸರ್ಕಾರ ಎಲ್ಲ ರೀತಿಯ ಸೌಲಭ್ಯಗಳನ್ನು ನೀಡಬೇಕು ಎಂದರು.
ಏಜೆಂಟರು ಬೇರೆ ಆಗಿರುತ್ತೆ. ಈ ಉದಾಹರಣೆ ಪ್ರಜಾವಾಣಿ ಇರ್ಬೋದು, ವಿಜಯವಾಣಿ, ಅವು ಅವುಗಳೆಲ್ಲವ ಏಜೆಂಟ್ ಬೇರೆ ಇರ್ತಾರೆ, ವರದಿಗಾರರು ಬೇರೆ ಇರ್ತಾರೆ. ಆದರೆ ಕಳೆದ ಒಂದು ಇಪ್ಪತ್ತೈದು ವರ್ಷದಿಂದ ನಾವು ಕೂಡ ಈ ಪತ್ರಿಕಾ ರಂಗದಲ್ಲಿ ಏಜೆಂಟಾಗಿ ಕೆಲಸ ಮಾಡ್ತಾಯಿದ್ವಿ. ಪ್ರತಿದಿನ ಪತ್ರಿಕೆಯನ್ನು ಹಂಚ್ತಾ ಇದ್ವಿ. ಹಾಗೆ ಎಲ್ಲರೂ ಕೂಡ ಏನು ಪತ್ರಿಕೆಗೆ ಬಂದಂಥ ಇವರೆಲ್ಲರೂ ಕೂಡ ಸಾಮಾನ್ಯ ಏಜೆಂಟಾಗಿ ಕೆಲಸ ಮಾಡಿರ್ತಾರೆ. ಈ ವರ್ಷ ಒಂದು ರ ಜಿಲ್ಲಾ ಸಮಾವೇಶ ಮಾಡ್ತಾ ಇರೋದು, ಸಮ್ಮೇಳನ ಮಾಡ್ತಾ ಇರೋದು ನಮಗೂ ಕೂಡ ಒಂದು ಹೆಮ್ಮೆಯ ವಿಚಾರ. ಈ ಒಂದು ಜಿಲ್ಲಾ ಏನು ವಿತರಕರ ಒಕ್ಕೂಟಕ್ಕೆ ತಾಲೂಕು ಪತ್ರಕರ್ತರ ಸಂಘದಿಂದ ಹಿಂದೆ ನಾವೆಲ್ಲ ಏನು ಮಾಡ್ತೀವಿ.
ಯಾಕೆ ಅಂತಂದರೆ ಸೆಪ್ಟೆಂಬರ್ ಒಂದು ಅಂತಂದರೆ ಅದು ಪತ್ರಿಕಾ ವಿತರಕರ ದಿನಾಚರಣೆ. ಇಡೀ ವಿಶ್ವದಾದ್ಯಂತ ಪತ್ರಿಕಾ ವಿತರಕರ ದಿನಾಚರಣೆಯನ್ನು ಸೆಪ್ಟೆಂಬರ್ ಒಂದನೇ ತಾರೀಕು ಆಚರಣೆಯನ್ನು ಮಾಡ್ತಾ ಇದ್ದಾರೆ. ಇದರ ಉದ್ದೇಶ ಏನು ಅಂತಂದರೆ, ಮಳೆ ಚಳಿ ಎನ್ನದೆ ಎಲ್ಲರ ಮನೆಯ ಬಾಗಿಲಿಗೆ ಸುದ್ದಿ ಮನೆಯ ಸುದ್ದಿಗಳನ್ನು ಅತ್ಯಂತ ಸಮರ್ಪಕವಾಗಿ ಅವರು ಬೈಲಿ ಬಿಡಲಿ, ಒಂದು ಸೈಕಲ್ ತುಣ್ಕೊಂಡು ಹೋಗಿ ಮಳೆ ಚಳಿ ಎನ್ನದೆ ಅವ್ರ ಮನೆ ಬಾಗಿಲಿಗೆ ಸುದ್ದಿಯನ್ನು ಕೊಡ್ತಾರೆ. ನಾವು ವರದಿಗಾರಿಕೆಯನ್ನು ಮಾಡಿದರೆ ಅದನ್ನು ಸುದ್ದಿಯನ್ನು ಸಮರ್ಪಕವಾಗಿ ತಲುಪಿಸ್ಬೇಕು ಅಂತಂದರೆ ಅದು ಪತ್ರಿಕಾ ವಿತರಕರ ಶ್ರಮ ಭಾಳ ಐತಿ. ಈಗ ಅನಂತ್ ಅವರು ಹೇಳ್ದಾಗ ಕಳೆದ ನಾಲ್ಕೈದು ವರ್ಷಗಳ ಹಿಂದೆ ನಮ್ಮ ಬೇಲೂರಿನಲ್ಲೂ ಕೂಡ ಏಳೆಂಟು ವರ್ಷ ಆಯ್ತು ಅನ್ನಿಸ್ತೈತೆ.
ಈ ಸಂದರ್ಭದಲ್ಲಿ ಪತ್ರಕರ್ತರ ಸಂಘದ ಮಾಜಿ ಅಧ್ಯಕ್ಷ ಹೆಬ್ಬಾಳು ಹಾಲಪ್ಪ, ಉಪಾಧ್ಯಕ್ಷರಾದ ಜಗದೀಶ್, ಅರುಣ್ ಕುಮಾರ್, ಉಳಿದಂತೆ ಬಿಎಲ್ ಲಕ್ಷ್ಮಣ್, ವೆಂಕಟೇಶ್, ಮಲ್ಲೇಶ್, ರಮೇಶ್, ರವಿಹೊಳ್ಳ, ಸುನಿಲ್, ಮಹೇಶ್ ಹಾಗೂ ಬೇಲೂರು ಪತ್ರಿಕಾ ವಿತರಕರ ಸಂಘದ ಕಾರ್ಯದರ್ಶಿ ಬಿಎನ್ ಗಣೇಶ್, ಖಜಾಂಚಿ ಲೋಹಿತ್, ವಿತರಕ ಚಂದನ್ ಮತ್ತು ವಿತರಕರು ಹಾಜರಿದ್ದರು. Ganesh, TV forty six Malenadu news, Belur.